ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಮನೋ ಇಚ್ಛಿತಾ ಕಾಮನಾ ಕುರು ಕುರು ಸ್ವಾಹ. ಓಂ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಸ್ವಾಮಿ ಮಹಾರಾಜ್ ಕಿ ಜೈ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ದತ್ತಾತ್ರೇಯ ಪ್ರಭುವೇ ಭಗವಂತ ಯಶಸ್ವಿಯಾಗಿ ಸುಮಾರು ನಲವತ್ತು ನಾಲ್ಕು ದಿನಗಳ ಯಶಸ್ವಿ ಒಂದು ಹೋಮವನ್ನ ಇವತ್ತಿನ ದಿನ ಮುಗಿಸಿದೀವಿ. ಆ ದತ್ತ ಮಹಾರಾಜರು ಎಲ್ಲರಿಗೂ ಆಯುರ್ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಇವತ್ತು ಈ ಹೋಮದಿಂದ ಆಗಿರ್ತಕ್ಕಂಥ ಒಂದು ವಿಚಿತ್ರ ಮತ್ತು ಅದ್ಭುತವಾಗಿರ್ತಕ್ಕಂಥ ಒಂದು ಕಥಾಹಂದರವನ್ನ ನಾನು ಹೊತ್ಕೊಂಡು ಬಂದಿದ್ದೀನಿ. ಇದು ಇವತ್ತು ಆ ಬೆಳಗಿನ ಜಾವ ಸುಮಾರು ಒಂದು ಏಳುವರೆಗೆ ನನಗೆ ಒಂದು ಫೋನ್ ಬರುತ್ತೆ. ರವಿ ಅಂತ ಅವ್ರ ಹೆಸರು, ಯಾವ ಊರು ಅಂತ ಬೇಡ, ಅವರು ಕೂಡ ಸ್ವಾಮಿ ಸಮರ್ಥರು, ದತ್ತ ಮಹಾರಾಜರು ಪರಮ ಭಕ್ತರು. ಈ ರವಿ ಅವರಿಗೆ ಇವ್ರ ಕಥಾ ಹಂದರವನ್ನ ಇದಕ್ಕಿಂತ ಮುಂಚಿತವಾಗಿ ನಾನು ಹೇಳಿರ್ತೇನೆ. ಇವರು ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಬೆಲೆ ಬಾಳುವಂತ ಒಂದು ಸೈಟ್ ಅನ್ನ ಒಂದು ವ್ಯವಹಾರ ಮಾಡ್ಕೊಂತಾರೆ. ವ್ಯವಹಾರ ಮಾಡಿಕೊಂಡು ಐವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ನ ಕೊಟ್ಟು ಬಿಡ್ತಾರೆ. ಅಲ್ಲಿವರೆಗೂ ಇವರು ಯಾವುದೇ ತರಹದ ನಮ್ಮ ಹತ್ರ ಪ್ರಶ್ನೆ ಆಗ್ಲಿ ಮತ್ತೊಂದಾಗ್ಲಿ ಹಾಕಿಸಿರಲ್ಲ. ಅದಾದ್ಮೇಲೆ ಏಳು ಲಕ್ಷ ರೂಪಾಯಿನೂ ಕೊಡ್ತಾರೆ. ಏಳು ಲಕ್ಷ ರೂಪಾಯಿ ಕೊಟ್ಟ ಮೇಲೆ ಅವ್ರ ಹೆಸರಲ್ಲಿ ಇಲ್ಲಿ ಹೋಮ ಸ್ಟಾರ್ಟ್ ಆಗಿರುತ್ತೆ. ವ್ಯವಹಾರ ಮುಗ್ದಿರೋದು ಎಷ್ಟು ಅಂತಂದ್ರೆ ಕಡಿಮೆ ಅಂದ್ರೂ ಎಪ್ಪತ್ತು ಲಕ್ಷ. ಎಪ್ಪತ್ತು ಲಕ್ಷ ಹಣವನ್ನ ಆ ದುಡ್ಡು ಸಂಪೂರ್ಣವಾಗಿ ರೆಡಿ ಮಾಡ್ಕೊಂಡು ಇಟ್ಟಿರ್ತಾರೆ. ಅದು ಶನಿವಾರದ ದಿವಸ, ಅಂದ್ರೆ ಇವತ್ತಿನ ದಿವಸ ಅದು ರಿಜಿಸ್ಟ್ರೇಷನ್ ಆಗುವಂತ ಒಂದು ಡೇಟ್ ಫಿಕ್ಸ್ ಆಗಿರುತ್ತೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವ ಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಮನೋ ಇಚ್ಛಿತಾ ಕಾಮನ ಕುರು ಕುರು ಸ್ವಾಹ. ಎಲ್ಲ ದತ್ತಾತ್ರೇಯ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಭಕ್ತಾದಿಗಳಿಗೆ ತಿಳಿಸುವ ಒಂದು ಸಂತೋಷದ ಸುದ್ದಿ ಏನಪ್ಪಾ ಅಂದ್ರೆ, ಇವತ್ತು ಯಶಸ್ವಿಯಾಗಿ ನಲವತ್ತ ನಾಲ್ಕನೇ ದಿವಸದ ಒಂದು ಹೋಮವ ಇಲ್ಲಿಗೆ ಇವತ್ತಿಗೆ ಮುಕ್ತಾಯ ಆಗಿದೆ. ಸೊ ಇದರ ಜೊತೆ ನಾಳೆಯಿಂದ ಗುರುಚರಿತ್ರೆಯ ಪಾರಾಯಣ ಸತತವಾಗಿ ಆ ಹನ್ನೊಂದು ದಿವಸ ನಡೆಯುತ್ತೆ. ತದನಂತರ ಗುರು ಪೂರ್ಣಿಮೆಗೆ ಉಪಯೋಗಿಸುವಂತ ವಿಶೇಷವಾಗಿರ್ತಕ್ಕಂಥ ಎಲ್ಲಾ ವಸ್ತುಗಳ ಒಂದು ನಿಮಗೆ ಡೀಟೇಲ್ಸ್ ನಾನು ಕೊಡ್ತಾ ಹೋಗ್ತೀನಿ. ಅದರಲ್ಲಿ ಒಂದು ಏನಪ್ಪಾ ವಿಶೇಷತೆ ಅಂತಂದ್ರೆ, ಆ ಅದರಿಂದ ಸಿಗುವರ್ತಕ್ಕಂತಹ ಒಂದು ಆಧ್ಯಾತ್ಮಿಕ ದೈವ್ಯ ಶಕ್ತಿಯ ಒಂದು ಶಕ್ತಿನೇ ಅಪರಂಪಾರವಾಗಿರುತ್ತೆ. ಇದನ್ನ ನಾವು ಗುರು ಪೂರ್ಣಿಮೆ ದಿವಸ ಬಂದ ಭಕ್ತಾದಿಗಳಿಗೆ ಅದನ್ನ ನಾವು ಕೊಡ್ತಾ ಇದ್ದೀವಿ. ಯಾರ್ಯಾರು ಆ ಒಂದು ಅದ್ಭುತ ದೈವಿ ಶಕ್ತಿಯ ಪ್ರಸಾದವನ್ನ ತಗೊಳ್ಳೋಕೆ ಇಷ್ಟಪಡ್ತಿರೋ ನೀವು ಅಡ್ವಾನ್ಸ್ ಆಗಿ ಫೋನ್ ಮಾಡ್ಕೊಂಡು ಬರ್ಬೇಕಾಗತ್ತೆ. ಸೊ ಲಿಮಿಟೇಷನ್ ಮಾತ್ರ ಅದನ್ನ ನಾವು ಕೊಡ್ತಾ ಇರೋದು. ಖಂಡಿತವಾಗಿಯೂ ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಹೋಮದಲ್ಲಿ ಈ ರೀಸೆಂಟ್ ಆಗಿ ಇವತ್ತು ಅಂದ್ರೆ ಇವತ್ತು ಶುಕ್ರವಾರ, ಇವತ್ತು ನಡೆದಿರ್ತಕ್ಕಂಥ ಒಂದು ವಿಶೇಷ ಅದ್ಭುತ ಘಟನೆ ಏನಪ್ಪಾ ಅಂತಂದ್ರೆ, ಆ ಇವರ ಹೆಸರು ಆ, ಹರೀಶ್ ಅಂತ. ಇವರು ಮೂಲತಃ ಬೆಂಗಳೂರಿನವರೇ. ಸೊ ಹೆಚ್ಚಿಗೆ ಅವ್ರ ಬಗ್ಗೆ ನಾವು ಡೀಟೇಲ್ಸ್ ಕೊಡುವಂತದ್ದು ಬೇಡ. ಸೊ ಇವರು ಏನ್ ಮಾಡ್ತಾರೆ, ತುಂಬಾ ಸಮಯದಿಂದ ಅಕ್ಕಲಕೋಟೆಗೆ ಗಾಣಗಾಪುರಕ್ಕೆ ಒಂದು ನಮ್ ಜೊತೆ ಬಂದು ಆ ಒಂದು ದತ್ತ ಮಹಾರಾಜರ ಕೃಪಾಶೀರ್ವಾದ ಇವರಿಗೆ ಆಗಿರುತ್ತೆ. ಆದ್ರೆ ಮನುಷ್ಯನಿಗೆ ಆ ಒಂದು ನಾನು ಏನ್ ಮಾಡ್ತಾ ಇದ್ದೀನಿ, ಇದನ್ನ ಏನಾದ್ರೂ ಒಂದು ಒಂದ್ ಮಾತು ನಾವು ದೇವ್ರ ಮುಂದೆ ಇಡೋಣ ಅನ್ನೋದು ಅದು ಅವರು ಮರ್ತು ಬಿಡ್ತಾರೆ. ಮರ್ತು ಏನ್ ಮಾಡ್ತಾರೆ, ಸುಮಾರು ಒಂದು ಎಪ್ಪತ್ತು ಲಕ್ಷಕ್ಕೆ ಒಂದು ಸೈಟ್ ಅನ್ನ ಆ, ವ್ಯಾಪಾರ ಮಾಡ್ಕೊಂತಾರೆ. ಅವ್ರಿಗೊಂದು ಆಸೆ ಏನಿರುತ್ತಪ್ಪ ಅಂತಂದ್ರೆ, ಒಂದು ದತ್ತಾತ್ರೇಯ ಒಂದು ಕೃಪಾಶೀರ್ವಾದದಿಂದ ಸ್ವಾಮಿ ಸಮರ್ಥರ ಸ್ವಾಮಿ ನಿಲಯ ಕಟ್ಟಿಸ್ಬೇಕು ಅನ್ನೋದಿರುತ್ತೆ. ಸೊ ಅದ್ರ ಪ್ರಕಾರ ಅವ್ರ ಆತ್ಮೀಯ ಗೆಳೆಯರು ತುಂಬಾ ಕ್ಲೋಸ್ ಆಗಿರ್ತಾರೆ ಇವ್ರ ಜೊತೆ ಅಂತ ಹೇಳಿ ಒಂದು ವ್ಯವಹಾರನ ಮುಗಿಸ್ಕೊಂಡು ಐವತ್ ಸಾವಿರ ಅಡ್ವಾನ್ಸ್ ಅನ್ನು ಕೊಟ್ಬಿಡ್ತಾರೆ. ವ್ಯವಹಾರ ಆಗಿರೋದು ಎಪ್ಪತ್ತು ಲಕ್ಷಕ್ಕೆ. ನಾನು ನಿಮ್ಗೆ ಇದನ್ನ ಯಾಕೆ ನಾನು ಆ, ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ಇಲ್ಲಿ ನಾವು ತಪ್ಪು ಮಾಡ್ಬೋದು, ಸ್ವಾಮಿ ಮಹಾರಾಜರು ತಪ್ಪು ಮಾಡಕ್ ಸಾಧ್ಯ ಇಲ್ಲ. ಓಕೆ, ಯಾಕಂದ್ರೆ ಅವ್ರಿಗೆ ಪೂರ್ವಾಪರ ಎಲ್ಲವೂ ಗೊತ್ತಿರುತ್ತೆ, ಏನು ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಏನಾಗ್ತಾ ಇದೆ, ಇವನು ಮುಂದೆ ಹೋಗಿ ಏನಾಗ್ತಾನೆ, ಇವನ್ಗೆ ಯಾವ ತರ ಕೃಪಾಶೀರ್ವಾದ ಮಾಡ್ಬೇಕು ಅಂತೇಳಿ ಆ ಸ್ವಾಮಿ ಸಮರ್ಥರಿಗೆ ಸಂಪೂರ್ಣವಾಗಿ ಗೊತ್ತಿರುತ್ತೆ. ನಾನು ಇದನ್ನ ಯಾಕೆ ನಿಮ್ಮ ಹತ್ರ ಇದನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು ಅಂದ್ರೆ, ಇವ್ರಿಗೆ ನಾನು ಒಂದು ಆಕಸ್ಮಿಕವಾಗಿ ನಾನು ಅವ್ರಿಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಆ ಅವ್ರಿಗೆ ಹೋಮದ ವಿಚಾರವಾಗಿ ನಾನು ತಿಳಿಸ್ತೀನಿ. ಅವ್ರು ಏನ್ ಮಾಡ್ತಾರೆ, ಇಲ್ಲ ಸಂತೋಷ ಅಣ್ಣ, ನಂದೊಂದು ಇಪ್ಪತ್ತೊಂದು ದಿವಸದ್ದು ಹೋಮ ಮಾಡಿ ಅಂತ ಹೇಳ್ತಾರೆ. ಹೋಮ ಮಾಡಿದ್ಮೇಲೆ ಅವರು ಈ ಒಂದು ಜಾಗದ ವಿಚಾರವನ್ನ ನನಗೆ ತಿಳಿಸ್ ತಿಳಿಸಲ್ಲ ಅವರು. ಆ ಹೋಮ ಸ್ಟಾರ್ಟ್ ಆಗಿದ ತಕ್ಷಣನೇ ಅವ್ರಿಗೆ ಏನ್ ಅನ್ಸುತ್ತೆ, ಇಲ್ಲ ಹೋಮ ಆಗ್ತಾ ಇದೆ, ನಮ್ಗೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳಿ ತಿರ್ಗಾ ಐವತ್ ಸಾವಿರ ರೂಪಾಯಿ ಕೊಟ್ಟಿರೋ ಜಾಗದಲ್ಲಿ ಏಳು ಲಕ್ಷನೂ ರಿಪೀಟ್ ಆಗಿ ಕೊಟ್ಬಿಡ್ತಾರೆ. ಬಟ್ ಇವತ್ತು ಬೆಳಿಗ್ಗೆ ನಾನು ಅವರಿಗೆ ಫೋನ್ ಮಾಡ್ತೀನಿ, ಇಲ್ಲ ಸಂತೋಷಣ್ಣ, ಜಾಗದ್ದು ಲಿಟಿಗೇಷನ್ ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ, ಸೊ ನಾವು ಇರುವಂತ ಓನರ್ ಬಿಟ್ಟು ನಾವು ಬೇರೆದವ್ರಿಗೆ ದುಡ್ಡು ಕೊಟ್ಟಿದ್ವಿ.
ಇಲ್ಲಿ ಒಂದು ಸೆಕೆಂಡ್ ನನಗೂ ಕೂಡ ತುಂಬಾ ನೋವಾಯ್ತು ಆ ಕ್ಷಣಕ್ಕೆ. ಏಳೂವರೆ ಲಕ್ಷ ಕೊಡುವಾಗ ಮಹಾರಾಜರು ಅವರನ್ನ ಒಂದ್ಸಾರಿ ಎಚ್ಚರಿಸ್ಬೇಕಾಗಿತ್ತಲ್ವಾ, ಯಾಕಿದು? ಬಟ್ ನಾವು ಇಷ್ಟೊಂದು ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಇಲ್ಲಿ ಮುಂದೆ ಏನಾಗುತ್ತೆ, ಇದು ಯಾಕೆ ಆಗ್ತಾ ಇದೆ ಅನ್ನೋದು ಅದು ಸ್ವಾಮಿ ಮಹಾರಾಜರಿಗೆ ಗೊತ್ತಿರುತ್ತೆ. ನಮ್ಮ ಮನುಷ್ಯರಿಗಂತೂ ಅದು ಸತ್ಯವಾಗ್ಲೂ ಅದು ಆ ಥಾಟ್ಸ್ ಮೈಂಡಲ್ಲಿ ಬರಲ್ಲ. ತಪ್ಪು ಮಾಡೋದಷ್ಟೇ ಮನುಷ್ಯನ ಕೆಲಸ, ಮುಂದೆ ಅದನ್ನ ಸರಿ ಮಾಡೋದು ಆ ದೈವಿ ಶಕ್ತಿಯೇ. ಸೊ ಇವತ್ತು ಇವ್ರು ಏನ್ ಮಾಡ್ತಾರೆ, ಬೆಳಿಗ್ಗೆ ನಂಗೆ ಫೋನ್ ಮಾಡ್ತಾರೆ, ಇಲ್ಲ ಸಂತೋಷ ಅಣ್ಣ ನಾನು ಹಿಂಗ್ ಸಮಸ್ಯೆ ಆಗಿದೆ ಅಂತ. ಓಕೆ ಆಯ್ತು. ಬಟ್ ಅವರಿಗೆ ಯಾಕೆ ಹಿಂಗಾಯ್ತು ಉದ್ದೇಶ, ಅವ್ರು ಕೊಟ್ಟಿದ್ದು ಏಳು ಲಕ್ಷ, ಮುಂದೆ ಕೊಡ್ಬೇಕಾಗಿರೋದು ಎಪ್ಪತ್ತು ಲಕ್ಷ. ಒಂದ್ ವೇಳೆ ಎಪ್ಪತ್ತು ಲಕ್ಷ ಕೊಟ್ಟ ಮೇಲೆ ಈ ಸಮಸ್ಯೆ ಗೊತ್ತಾಗಿದ್ರೆ, ನಾವು ಬಂದು ಧ್ಯಾನ ಕೂತ್ಕೊಂಡಾಗ ಫಸ್ಟು ಬಂದಿರತಕ್ಕಂಥ ವಿಚಾರ, ಅವ್ರು ಇವಾಗ ಏಳು ಲಕ್ಷ ಕೊಟ್ಟಿದ್ದಾರೆ, ಓಕೆ ನೋ ಪ್ರಾಬ್ಲಮ್. ಎಪ್ಪತ್ತು ಲಕ್ಷ ದೊಡ್ಡದ ಏಳು ಲಕ್ಷ ದೊಡ್ಡದ? ಇಲ್ಲಿ ಒಂದು ಮನುಷ್ಯನಿಗೆ ಎಪ್ಪತ್ತು ಲಕ್ಷ ಕಳ್ಕೊಂಡಾಗ ಹೆಂಗಿರ್ತಾನೆ, ಎಪ್ಪತ್ತು ಏಳು ಲಕ್ಷ ಕಳ್ಕೊಂಡಾಗ ಹೆಂಗಿರ್ತಾನೆ. ಎಪ್ಪತ್ತು ಲಕ್ಷಕ್ಕೆ ಒಂದೇ ರೂಪಾಯಿ ಬ್ಯಾಂಕ್ ಬಡ್ಡಿ ಹಿಡಿದ್ರು ಏಳು ಲಕ್ಷ ರೂಪಾಯಿ ಆಗುತ್ತೆ ಪ್ರತಿ ತಿಂಗಳು. ಅದು ಇಂಟ್ರೆಸ್ಟ್ ಬಗ್ಗೆ ನಮ್ಗೊಂದಷ್ಟು ಐಡಿಯಾ ಇಲ್ಲ. ಸೊ ಇದನ್ನ ನಿಮಗೆ ಇದನ್ನ ಯಾಕೆ ತಿಳಿಪಡಿಸ್ತಾ ಇದೀನಿ ಅಂತಂದ್ರೆ, ನಾವು ನಾವು ಮಾಡಿರ್ತಕ್ಕಂಥ ತಪ್ಪಿದು. ನಾವು ಸ್ವಾಮಿ ಮಹಾರಾಜರ ಮುಂದೆ ಪ್ರಶ್ನೆ ಹಾಕಿ ಇದನ್ನ ಮಾಡಿದ್ವು, ಅಥವಾ ಸ್ವಾಮಿ ಮಹಾರಾಜರ ಇಚ್ಛೆ ಇಲ್ಲದೆ ಇದು ನಡೀತಾ ಇದೆ. ಬಟ್ ನಮಗೆ ನನಗೇನ್ ಕಾನ್ಫಿಡೆನ್ಸ್ ಇದೆ ಅಂತಂದ್ರೆ, ಸ್ವಾಮಿ ಸಮರ್ಥರ ಇಚ್ಛೆ ಇಲ್ಲದೆ ಇದು ನಡೆಯಕ್ ಸಾಧ್ಯನೇ ಇಲ್ಲ. ಅವ್ರು ಜಾಗ ತಗೊಂಡ್ರು ಸತ್ಯನೇ, ನಾನು ಇಲ್ಲ ಅಂತ ನಾನು ವಾದ ಮಾಡ್ತಾ ಇಲ್ಲ. ಆದ್ರೆ ಇದು ಇದು ಹೋಮ ನಡೆದ ಮೇಲೆ ಸತ್ಯಾಸತ್ಯತೆಗಳು ಹೊರಗಡೆ ಬರ್ತಾ ಇದೆ. ಅವರ ಒಂದು ಪ್ರತಿ ದಿನದ ಒಂದು ನಾಮಸ್ಮರಣೆ, ದತ್ತ ಮಹಾರಾಜರ ಕೃಪಾಶೀರ್ವಾದದಿಂದ ಈ ನಲವತ್ತೆಂಟು ದಿವಸ ಹೋಮದಲ್ಲಿ ಅವ್ರದ್ದು ಒಂದು ಹೆಸರು ಬರ್ದಿದೀವಿ. ಪ್ರತಿ ದಿವಸ ಆ ಹೋಮದ ವಿಚಾರದಲ್ಲಿ ನಾವು ಅವರ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವು ತುಪ್ಪವನ್ನ ಮತ್ತೆ ಸುಮಾರು ಸಾಮಗ್ರಿಗಳನ್ನ ನಾವು ಸಮರ್ಪಣೆ ಮಾಡ್ತಾ ಇದೀವಿ ಅಂತಂದ್ರೆ, ಅದು ಖಂಡಿತವಾಗಿಯೂ ಅದು ಒಂದ್ ದಿವಸ ಇಲ್ಲ ಅಂತಂದ್ರು ಆದಷ್ಟು ಬೇಗ ಆದ್ರೂ ಆ ಹೋಮ ಮಾಡಿಸೋರ್ಗೆ ಅದು ಖಂಡಿತವಾಗಿ ಅದು ರಿಸಲ್ಟ್ ಬಂದೇ ಬರುತ್ತೆ, ಅದರಲ್ಲಿ ಸಂಶಯನೇ ಇಲ್ಲ. ಸೊ ಇಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ, ಒಂದ್ ಸೆಕೆಂಡು ಅವರು ನನಗೆ ಬೆಳಿಗ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಆದ್ಮೇಲೆ ಒಂದ್ ಸೆಕೆಂಡ್ ಯೋಚನೆ ಮಾಡ್ತೇನೆ ನಾನು, ಯಾಕಪ್ಪ ಹಿಂಗಾಯ್ತು, ನನಗೆ ಪರ್ಸ್ನಲಿ ತುಂಬಾ ನೋಗ ನೋವಾಗೋಯ್ತು ಅದು. ಏನಪ್ಪ ಇಷ್ಟೊಂದು ಮನುಷ್ಯ, ನಾವು ಒಂದು ಕಷ್ಟಪಟ್ಟು ಸ್ವಾಮಿ ಸಮರ್ಥರ ಮುಂದೆ ನಾವು ಒಂದು ಒಬ್ಬ ವ್ಯಕ್ತಿನ ಕರ್ಕೊಂಬಂದು ಸ್ವಾಮಿ ಸಮರ್ಥರ ಬಗ್ಗೆ ತಿಳಿಸಿ ಹೇಳಿ, ದತ್ತ ಮಹಾರಾಜರ ಬಗ್ಗೆ ಎಲ್ಲವನ್ನ ಅವ್ರಿಗೆ ತಿಳಿಸಿ ಹೇಳಿ ಸ್ವಾಮಿ ಭಕ್ತರನ್ನಾಗಿ ಮಾಡಿಸೋದು ಅದು ಅನ್ಕೊಂಡಷ್ಟು ಅದು ತಿನ್ ಊಟ ಮಾಡುವಂತ ಕೆಲಸ ಅಲ್ಲ ಅದು. ಅದಕ್ಕೆ ಭಯಂಕರವಾಗಿರ್ತಕ್ಕಂಥ ಪರಿಶ್ರಮ ಇದೆ ಅಂತ ಅದ್ರ ಹಿಂದೆ.
ಈಗ ನಾನು ಹೇಳಿದ ತಕ್ಷಣ ಸುಮಾರು ಜನ ಲಕ್ಷಗಟ್ಟಲೆ ಭಕ್ತರ ಸಾಧ್ಯನೇ ಇಲ್ಲ. ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗಿನೇ ರೀಸೆಂಟ್ ಆಗಿ ಒಂದು ಆಗಿರೋದಲ್ಲ, ಅದು ಸುಮಾರು ಮೂರು ವರ್ಷದ ಹಿಂದಿಂದ ಅದಕ್ಕೆ ಇತಿಹಾಸ ಇದೆ. ಆ ಮೂರು ವರ್ಷದಿಂದ ಕಷ್ಟಪಟ್ಟಿದ್ದೀವಿ. ಇವಾಗ ಒಂದು ಎರಡು ಎರಡು ಎರಡೂವರೆ ಸಾವಿರ ವ್ಯೂ ಸಬ್ಸ್ಕ್ರೈಬರು, ಒಂದು ಹತ್ತು ಸಾವಿರ ವ್ಯೂವರ್ಸ್ ಆಗಿದ್ದಾರೆ. ಓಕೆ, ನೋ ಪ್ರಾಬ್ಲಮ್. ಹತ್ತು ಸಾವಿರ ವ್ಯೂವರ್ಸ್ ಆದ್ರೂ ಕೂಡ ಸ್ವಾಮಿ ದಾರಿಯಲ್ಲಿ ಬಂದಿರೋರು ಎಷ್ಟು ಜನ? ಒಂದು ಮುನ್ನೂರು ಜನ. ಮುನ್ನೂರು ಜನದಲ್ಲಿ ಗಟ್ಟಿಯಾಗಿ ನಿಂತಿರೋರು ಎಷ್ಟು ಜನ? ನೂರು ಜನ. ಸೊ ಇಲ್ಲಿ ಏನಿರುತ್ತೆ ಅಂದ್ರೆ, ನೀವು ಅಷ್ಟು ಹೈ ಆಗಿ ಥಿಂಕ್ ಮಾಡಿದಾಗ ಬರೋ ರಿಸಲ್ಟ್ ಇಷ್ಟೇ. ನೀವು ಹತ್ತು ಲೀಟರ್ ಹಾಲು ತಗೊಂಡು ಹೆಪ್ಪಾಕಿ ಬೆಣ್ಣೆ ಕಡ್ದಾಗ ಬೆಣ್ಣೆ ಬರೋದು ಇಷ್ಟೇ ಅಲ್ವಾ? ಅದಕ್ಕೋಸ್ಕರ ಅಷ್ಟೊಂದು ಕಷ್ಟ ಪಡಬೇಕು, ಹಾಲು ಕರಿಬೇಕು. ಅದೇ ತರ ನಮ್ಮ ಜೀವನ ಕೂಡ ಸ್ವಾಮಿ ಸಮರ್ಥಲ್ಲಿ ದಾರಿ ತರ್ತೀವಿ ನಾವಂತಂದ್ರೆ ಒಂದು ಲಕ್ಷ ಜನಕ್ಕೆ ತಗೊಂಡ್ ಬಂದು ನಾವು ಸ್ವಾಮಿ ಅಲ್ಲೇ ನಾವು ಹಾಕ್ತೀವಿ, ಬಟ್ ಎಲ್ಲರೂ ಅಲ್ಲಿ ನಿಲ್ಲಲ್ಲ. ಹ್ಮ್ ಅದರಲ್ಲಿ ಬೆಣ್ಣೆ ಅಂತ ಶಕ್ತಿ ಯಾರಿಗಿರುತ್ತೋ ಅವ್ರು ಮಾತ್ರ ಸ್ವಾಮಿ ದಾರಿ. ನಾನು ನನಗಂತೂ ಎಕ್ಸ್ ನಾನು ನಿಮ್ಗೆ ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಷ್ಟೋ ಜನ ಪ್ರತಿ ಸಾರಿನೂ ಇದನ್ನೇ ಹೇಳ್ತೀನಿ ನಾನು, ಸ್ವಾಮಿ ಸೇವೆ ಮಾಡ್ತೀವಿ, ಬಟ್ ಅವ್ರು ನಮ್ಗೆ ಗೊತ್ತಿಲ್ಲದೆ ನಮ್ಮನ್ನ ಕಾಪಾಡ್ತಾ ಇರ್ತಾರೆ, ಅದು ನಮ್ಗೆ ಗೊತ್ತಾಗಲ್ಲ. ಈ ತರ ನಡೆದಾಗ ಘಟನೆ ಅದು ಖಂಡಿತವಾಗಿಯೂ ನಮ್ಗೆ ಆವಾಗ ಅನ್ಸುತ್ತೆ ಇದು ಸ್ವಾಮಿ ಚಿತ್ತ. ಇವತ್ತವರು ನಂಗೆ ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಸಂತೋಷ್ ಅಣ್ಣ, ಬೈ ಚಾನ್ಸ್ ಇದು ಗೊತ್ತಾಗಿರ್ಲಿಲ್ಲ ಅಂದ್ರೆ ನಾನು ಎಪ್ಪತ್ತು ಲಕ್ಷ ಕೊಟ್ಟು ಇವತ್ತು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ಬಿಡ್ತಾ ಇದ್ದೆ. ನಾಳೆ ಆ್ಯಕ್ಚುಲಿ ಅದು ಶನಿವಾರ ದಿವಸ ರಿಜಿಸ್ಟ್ರೇಷನ್ ಇದೆ, ಅದು ಅವರು ಆ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿಕೊಂಡು ಇವಾಗ ಇಲ್ಲಿ ಬಂದು ಸೇವೆ ಮಾಡಿಕೊಂಡು ನಾನು ಬರ್ತೀನಿ ಅಂತ ಹೇಳಿ ನಂಗೆ ಇವತ್ತು ಬೆಳಗ್ಗೆ ಫೋನ್ ಮಾಡ್ತಾರೆ ಅವರು. ಸೊ ಇಲ್ಲಿ ಸ್ವಾಮಿಯ ಸೇವೆ ಮಾಡಿದವ್ರಿಗೆ ಖಂಡಿತವಾಗಿಯೂ ಲೇಟ್ ಆಗ್ಬೋದು, ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಒಂದು ಕೃಪಾಶೀರ್ವಾದ ಇದ್ದೇ ಇರುತ್ತೆ. ಅವರ ನಾಮಸ್ಮರಣೆ ತುಂಬಾ ಮುಖ್ಯವಾಗಿರ್ತಕ್ಕಂಥ ಕೆಲಸ, ನಾವು ಅಷ್ಟು ಮಾತ್ರ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.